ನಮಸ್ಕಾರ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಶಾಸಕರ ಜೊತೆಗೆ ಸುರ್ಜೇವಾಲಾ ಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದು, ಉದ್ದೇಶ ಏನಿದೆ ಅವರನ್ನ ಕೇಳಬೇಕು ಎಂದಿದ್ದಾರೆ. ಶಾಸಕರ ಸಮಸ್ಯೆ ಏನಿದೆ ಅನ್ನೋದು ಕೇಳಬೇಕಿದೆ. ಪದೇ ಪದೇ ಏಕೆ ಸರ್ಕಾರದ ವಿರುದ್ಧ ಮಾತಾಡ್ತಿದ್ದೀರಿ ಅಂತ ಕೇಳ್ತಾರೆ. ಸಮಸ್ಯೆ ಏನಿದ್ರೂ ಅವರ ಮುಂದೆ ಹೇಳಿಕೊಳ್ಳಲು ಸಭೆ ಮಾಡ್ತಿದ್ದಾರೆ. ಶಾಸಕರ ಸಮಸ್ಯೆ ಆಲಿಸಿ ಅದನ್ನ ಸರಿ ಮಾಡ್ತಾರೆ ಎಂದಿದ್ದಾರೆ.
ಇಲ್ಲ, ಇಲ್ಲಿ ಬಂದವ್ರಿಗೆ ಅವರು ಎರಡು ಮೂರು ಬಸ್
ಅಲ್ಲದೆ ಸಭೆಗೆ ರಾಜು ಕಾಗೆ ಗೈರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಬೆಳಗಾವಿಯಲ್ಲಿ ಸಭೆ ಇತ್ತು. ಇಲ್ಲೂ ಕೂಡ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು.
ಎಲ್ಲ ಹಳೆ ಬಸ್ ಸ್ಟ್ಯಾಂಡ್ ಆಗಿದ್ದಾವೆ, ಆಗಬೇಕು.
ಹೀಗಾಗಿ ನಾಳೆ ಹೋಗಿ ಸುರ್ಜೇವಾಲಾ ಅವರನ್ನ ಭೇಟಿ ಆಗ್ತಾರೆ.
ಅದು
ಸುರ್ಜೇವಾಲಾ ಅವರು ಇನ್ನೂ ಎರಡು ದಿನ ಇರ್ತಾರೆ, ನಮಗೆ ಕರೆದಿಲ್ಲ, ನಾವು ಭೇಟಿಯಾಗುವುದಿಲ್ಲ, ಅವಶ್ಯಕತೆ ಬಿದ್ದರೆ ನೋಡೋಣ ಎಂದು ಸತೀಶ್ ಜಾರಕಿಹೊಳಿ ತಿಳಿಸಿದ್ದಾರೆ.
ಮಾಡ್ತಾರೆ. ಅದನ್ನು
ಸರ್, ಇವತ್ತು ಬೆಂಗಳೂರಿಗೆ ಸುರ್ಜೇವಾಲ ಅವರು ಬಂದು ಶಾಸಕರ ಜೊತೆಗೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಏನು ಉದ್ದೇಶ ಏನಂತ?
ಅವ್ರನ್ನ ಕೇಳ್ಬೇಕು ನೀವು. ನಮಗೆ ನಮಗೆ ಇಲ್ಲಿ ಕೂತ್ರೆ ನಾ ಏನು ಕೇಳಲಿ? ಅವ್ರ ಉದ್ದೇಶ ಏನು, ಎದಕ್ಕೆ ಏನು ಕೇಳ್ಯಾರ, ಇವ್ರು ಏನು ಹೇಳಿದ್ರು ಅವ್ರಿಗೆ ಅಲ್ಲೇ ಗೊತ್ತು. ಬೆಂಗಳೂರಾಗ್ರೆ ಎಲ್ಲ ಶಾಸಕರ ಜೋಡಿ ಮೀಟಿಂಗ್ ಮಾಡುವಂಥ ಒಂದು ಅಜೆಂಡಾ ಇದೆ ಅವ್ರು ಎಲ್ಲರ ಜೊತೆ.
ಸರ್, ಕೆಲವು ಶಾಸಕರು ಈಗ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ವ್ಯಕ್ತಪಡಿಸ್ಯಾರ. ಆ- ಆ ಹಿನ್ನೆಲೆಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ಸುರ್ಜೇವಾಲ ಅವರು.
ಅದು ಇದೆ ರೀ, ಕೇಳಬೇಕಲ್ಲ ಅದು ಯಾಕೆ ನಿಮ್ದು ಏನು ಸಮಸ್ಯೆ, ಯಾಕೆ ಪದೇ ಪದೇ ಸರ್ಕಾರ ವಿರುದ್ಧ ಆರೋಪ ಮಾಡ್ತೀರಂತ ಕೇಳ್ತಾರೆ.
ಸರ್, ಬೆಳಗಾವಿ ಜಿಲ್ಲೆಯಿಂದ ಇವರು ಪ್ರಸ್ತಾಪ ಮಾಡಿದ್ರು, ರಾ- ರಾಜು ಕಾಗೆ ಅವರು. ಆ ವಿಷಯ ನಿಮ್ಮ ಮುಂದೆ ಏನು ಪ್ರಸ್ತಾಪ ಮಾಡಿದ್ರ ಮುಂಚೆ ಅಸಮಾಧಾನ ಆಗ್ತಾ ಇದೆ ಅಂತ, ಈ ಟೋಟಲಿ ಅನುದಾನ ಬರ್ತಾ ಇಲ್ಲ ಅಂತ
ಯಾವ್ದ್ರ
ಅಡ್ಮಿನಿಸ್ಟ್ರೇಷನ್ ಕೊಲಾಪ್ಸ್ ಆಗಿದೆ.
ಅನುದಾನ ಕೊರತೆ ಅಲ್ಲ, ಪರ್ಟಿಕ್ಯುಲರ್ ಒಂದು ಸ್ಕೀಮ್ ಬಗ್ಗೆ ಅವ್ರದ್ದು, ಎಂಟೈರ್ ಅನುದಾನ ಬಗ್ಗೆ ಅಲ್ಲ, ಒಂದು ನೀರಾವರಿ ಯೋಜನೆ ಬಗ್ಗೆ ಅವ್ರದ್ದು ಭಾಳಷ್ಟು ಡಿಮಾಂಡ್ ಇದೆ.
ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರ ಅಂತ?
ಅದ್ರ ಬಗ್ಗೆ ಪದೇ ಪದೇ ಪ್ರಸ್ತಾಪ ಮಾಡ್ತಾರೆ ಅವರು. ಅದು ದುಡ್ಡು ಬರಬೇಕಾಗಿದೆ.
ಸರ್, ಈಗ ರಾಜಣ್ಣ ಅವರು ನೆಕ್ಸ್ಟ್ ರೆವಲ್ಯೂಷನ್ ಆಗ್ತಾ ಇದೆ, ಸತೀಶ್ ಜಾರಕಿಹೊಳಿ ಅವರು ನೆಕ್ಸ್ಟ್ ಸಿ ಎಂ ಅಂತ ಹೇಳ್ಯಾರ.
ಅದನ್ನೇ ನಾ ಹೇಳಿ ಇಲ್ಲಿ ಕೂತ ಏನು ಹೇಳ್ರಿ, ಬೆಂಗ ಬೆಳಗಾವ್ದಾಗಿದ್ದೀನಿ ನಾನು.
ಅದು ಏನು ರೆವಲ್ಯೂಷನ್ ಆಗ್ತದೆ ಅಂದ್ರೆ ಸತೀಶ್ ಜಾರಕಿಹೊಳಿ ಸಿ ಎಂ.
ಅವನ್ನ ಅವ್ರ ರಾಜನವ್ರು ಹೇಳ್ಬೇಕು, ಅದನ್ನ ಅವ್ರನ್ನೇ ಕೇಳ್ಬೇಕು ನೀವು.
ನಿನ್ನೆ ಬೆಂಗಳೂರೊಳಗೆ ಸ್ಟೇಟ್ಮೆಂಟ್ ಕೊಟ್ಟಾರ.
ಅಂದ್ರೆ ನೀವು ದೆಹಲಿಗೆ ಹೋಗಿ ಬಂದ್ರಿ ಎಲ್ಲ ಹೆಂಗೆ?
ರೆವಲ್ಯೂಷನರಿ ಆಗಬೇಕು, ಕ್ರಾಂತಿ ಆಗ್ಬೇಕಂದ್ರೆ ಅವರೇ ಹೇಳ್ಬೇಕು, ನಮ್ಮ ಕಡೆ ಇಲ್ಲ ಅದ್ರ ಉತ್ತರ.
ಸರ್, ಈಗ ಅಂದ್ರೆ ಸುರ್ಜೇವಾಲ ಅವರು ಕೆಲವೊಂದಿಷ್ಟು ಯಾರು ಅಸಮಾಧಾನಿತ ಶಾಸಕರಿದ್ದಾರೆ ಅವ್ರನ್ನ ಸರಿಪಡಿಸುವಂತದ್ದನ್ನ ಮಾಡೋದು
ಮಾಡ್ತಾರೆ, ಖಂಡಿತ ಮಾಡ್ತಾರೆ. ಅದೇನು ಸಮಸ್ಯೆ ಇದ್ರೆ ಅವ್ರ ಮುಂದೆ ಹೇಳ್ಬೋದು, ಅದನ್ನು ಅವರು ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ತಾವು ಏನಾದ್ರು ಬೆಂಗಳೂರಿಗೆ ಹೋಗಿ ಭೇಟಿ ಮಾಡುವಂಥದ್ದು?
ಇಲ್ಲ, ನಮ್ಮನ್ನೇನು ಕರೆದಿಲ್ಲ, ಕರೆದ್ರೆ ನೋಡೋಣ, ನನ್ನ ಗೊತ್ತಿಲ್ಲ. ನಾವು ನಾಳೆ ನಾಡ್ದು ಎರಡು ಸಲ ಇರ್ತೀವಿ, ಎರಡು ಟೂ ಡೇಸ್.
ಸರ್, ಈಗ ಜಗದೀಶ್
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಶಾಸಕರು ಅಸಮಾಧಾನ ಜಾಸ್ತಿ ಆಗ್ತಾ ಇತ್ತು. ಇದು ಸರ್ಕಾರದ ಮೇಲೆ ಕೂಡ ಸ್ವಲ್ಪ ಇಂಪ್ಯಾಕ್ಟ್ ಆಗ್ತಾ ಇದೆ.
ಈಗ ಆಯ್ತು, ಆದರೆ ಅವರೇ ಸುರ್ಜೇವಾಲ ಅವರ ಸ್ವಂತ ಅವರೇ ಜ ಜನರಲ್ ಸೆಕ್ರೆಟ್ರಿ ಮಾತಾಡ್ತಿದ್ದಾರೆ. ಅದು ಔಟ್ಕಮ್ ಬಂದಮೇಲೆ ನೋಡೋಣ ಏನಾಗ್ತೈತೆ.
ಅದು ಅಸಮಾಧಾನ ವ್ಯಕ್ತಪಡಿಸಿದವ್ರನ್ನ
ಸರ್ ಈಗ ಜಗ್.
ಇವತ್ತು ರಾಜು ಕಾಗೆ ಅವರು ಹೋಗಿಲ್ಲ.
ಬಿಟ್ಟರೆ ಬೇರೆದವ್ರಿಗೆ ಯಾರನ್ನೂ ಕರೆದಿಲ್ಲ.
ಯಾರು ಭೇಟಿ ಆಗ್ಬೋದು ಹೋಗಿ, ಅವ್ರಿಗೇನು ಆಫೀಸ್ನಾಗ ಇರ್ತಾರೆ, ಯಾರು ಬೇಕಾದ್ರೂ ಹೋಗಿ ಭೇಟಿ ಆಗ್ಬೋದು.
ಅಲ್ಲ, ರಾಜು ಕಾಗೆ ಅವರನ್ನ ಕರೆದಿದ್ರು, ಆದ್ರೆ ಹೋಗಿಲ್ಲ ಇವತ್ತು.
ಇವತ್ತು ಮೀಟಿಂಗ್ ಇತ್ತಲ್ಲ, ಇದನ್ನ ಮೀಟಿಂಗ್ ಇದು ಇಂಪಾರ್ಟೆಂಟ್ ಅಲ್ಲ. ಇನ್ನೂ ಮೂರು ದಿವಸ ಇರ್ತಾರೆ ಅವರು, ನಾಳೆ ನಾಡ್ದು ಇರ್ತಾರೆ.